ಶಿವಣ್ಣ.
ಹಾಂ.
ಇದು ನಮಸ್ತೆ, ನಾನು ನಿಮ್ಮ ಜಯರಾಜ್ ನಾಯ್ಡು. ನೋಡಿ, ಈ ತಾಯಿ
ನಾವು ಇಲ್ಲಿ ಹೆಸರು?
ಭೈರಯ್ಯ.
ಮಾಗಡಿ ಹತ್ರ ಬ್ಯಾಲ್ಕೆರೆಯವರಂತೆ ಪಾಪ.
Phone number.
Phone ನಂಬರಾ? 8197820540.
ಆಯ್ತಾ? ಬನ್ನಿ ಸರ್, ಈ ಕಡೆ ಕೂತ್ಕೊಳ್ಳಿ. ನಿಮ್ಮ ಹೆಸರೇನಣ್ಣ?
ಶಿವಣ್ಣ ಸರ್.
ಶಿವಣ್ಣ, ಏನು ಇವಮ್ಮ ಯಾರು, ನಿಮ್ಗೆ ಹೆಂಗ್ ಗೊತ್ತಿವ್ರು?
ಅಲ್ಲಿ ನಾವು
ಅಲ್ಲ, ಕರೆಕ್ಟಾಗಿ ಹೇಳಿ, ಲೈವ್ ಹೋಗುತ್ತೆ.
ಹಾಂ.
ಎಲ್ಲ ಹೋಗ್ತಾ ಇದ್ದೆ ಸಿಕ್ಕರು, ಅವೆಲ್ಲ ಸುಳ್ಳು ಹೇಳಕ್ ಹೋಗ್ಬೇಡಿ, ನಿಜ ಹೇಳಿ.
ಅದು ದೇವಸ್ಥಾನಕ್ಕೆ ಹೋಗ್ತಿದ್ವಲ್ಲ ಸರ್, ಅವಾಗ ಇವರು ಅಂಗಡಿ ಇಟ್ಟಿದ್ರು ಅಲ್ಲಿ.
ಹೌದು. ಓಕೆ.
ಅಲ್ಲಿ ನಾವು ಪೂಜೆ ಸಾಮಾನು ತಗೊಳ್ಳೋವು.
ಓಕೆ ಓಕೆ ಹಾಂ, ಅಷ್ಟೇ.
ಅವಾಗಿಂದ ಚೆನ್ನಾಗಿ ಪರಿಚಯ. ಹಾಂ.
ಓಕೆ ಓಕೆ ಹಾಂ. ಓಹೋ ಹೋ. ಅಣ್ಣ ಬನ್ನಿ, ಸ್ವಲ್ಪ ಕೈ ಹಾಕಿ. ಇಳಿಸಿ ಅಮ್ಮ.
ಕಾಲು ಇದಾಗಿದೆ, ಅವ್ರನ್ನ ಎತ್ಕೋಬೇಕು.
ಇಳಿಯಕ್ಕಾಗಲ್ವಾ? ನಡಿಯಕ್ ಹೋಗಲ್ವಾ? ಮತ್ತೆ ಹೆಂಗ್ ಸರ್ ಇದು? ಹಾಸ್ಪಿಟ್ಲಿಗೆ ಹೋಗ್ಬೇಕಂಗಾರ ಅವರು.
ಕಟ್ಟ ಹಾಕಿದ್ದಾರೆ ಸರ್, POP ಹಾಕಿದ್ದಾರೆ.
ಅಲ್ಲ, ನಡಿಯಕ್ಕಾಗಲ್ಲಂತೆ.
ಅದೇ ಅದು ಮುಂದೆ ಮನೇಲಿ ಇದ್ರಲ್ಲ, ಅದ್ರ ಮಳೆ ಬಿದ್ದದೇನೋ ಇದು ಬಿದ್ದಿ ಕಟ್ಟಿಗೆ ಬಿದ್ದು ಇದು POP ಹಾಕಿದ್ದಾರೆ ಇಲ್ಲಿ.
ಲೈಟ್ ಆನ್ ಮಾಡಪ್ಪ ಅದರಲ್ಲಿ. ಹಾ.
ಅಲ್ಲಿ POP ಹಾಕಿ ಯಾರಾದ್ರೂ ನೀವು ಕೇರ್ ಟೇಕರ್ ಇದ್ರೆ ಮಾತ್ರ ನಾವು ಅಡ್ಮಿಟ್ ಮಾಡ್ಕೊಳ್ಳೋದಂತೆ ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲ ಇದು ಮಾಡಿದ್ದಾರೆ.
ಹಾ.
ಸೊ ಹಂಗಾಗಿ ಬೇರೆ ಆಪ್ಷನ್ ಇಲ್ಲ ಸರ್.
ಅಪ್ಪ ಕರ್ಕೊಳ್ಳಿ ಕರ್ಕೊಳ್ಳಿ ಅಣ್ಣ, ಬಾರಣ ಸ್ವಲ್ಪ.
ಯಾರಿದ್ದಾರೆ?
ಅಮ್ಮ ಸ್ವಲ್ಪ ಈ ಕಡೆ ಕರ್ಕೊಳ್ಳಿ. ಬನ್ನಿ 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 ಸರ್.
ಬನ್ನಿ ಸರ್, ಈ ಕಡೆ ಕರ್ಕೊಂತೀನಿ.
ಸ್ವಲ್ಪ
ಹಿಡ್ಕೊಂಡ ಆ ಕಡೆ ಇಟ್ಕೊತೀಯ?
ಹ್ಞೂ.
ಇಟ್ಕೊ, ನಾನು
ಇರು, ನಾನು ಬರ್ತೀನಿ.
ಅಲ್ಲ, ನಾನು ಇಲ್ಲಿ ಹಿಡ್ಕೊತೀನಿ.
ಹೆಲ್ಪ್ ಮಾಡ್ತೀನಿ.
ಕೆಳಗಡೆ ಬರೋವರೆಗೂ ಹಿಡ್ಕೊ ಅಷ್ಟೇ.
ಹಾ, ಸ್ವಲ್ಪ ಅಮ್ಮ, ನೀ ಸ್ವಲ್ಪ ಎತ್ಕೊಡಮ್ಮ ಹಂಗೆ.
ಆಗುತ್ತಾ ಕಮಲಕ್ಕ?
ಅಮ್ಮ, ಕಾಲ್ ಕಾಲ್ ಕಾಲ ಹತ್ರ ಇಟ್ಕೊಬೇಡ, ಕಾಲ ಹತ್ರ ಇಟ್ಕೊಬೇಡ ಅಣ್ಣ.
ಇರಿ ಇರಿ, ನಾನು ಇಟ್ಕೊಳ್ತೀನಿ.
ಸ್ವಲ್ಪ ಈ ಕಡೆ ಹಿಂಗ್ ಬಾ, ನೀನ್ ಹಿಂಗ್ ಬಾ, ಕರ್ಕ, ಹಿಂಗ್ ಕರ್ಕ ಅಣ್ಣ, ನೀನು ಹೇಳ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಅಮ್ಮ, ನಿನ್ ಕೈಲಾಗಲ್ಲ.
ಸರಿ
ಲಂಗ ಇಳಿಸಿ ಫಸ್ಟು. ನೈಟ್. ಓಹೋ, ಹಾ, ಇಳಿಸಿ ಅಣ್ಣ, ನಡಿ ಅಣ್ಣ. ಅಣ್ಣ ಒಂದ್ ನಿಮಿಷ. ಇಲ್ಲ ಇಲ್ಲ, ಹಂಗೆ ಹಿಡ್ಕೊಂಡ್ರೆ ಆಗತ್ತಾ? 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 ಓಕೆ.
ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ.
ಹಂಗೆ ಚೇರ್ ಮೇಲೆ ಕೂರ್ಸಮ್ಮ, ಹಂಗೆ ಕೂರ್ಸಿ. ಕೂರಕ್ಕಾಗತ್ತಾ? ಚೇರ್ ಮೇಲೆ ಕೂರುತ್ತಾ?
ಚೇರ್ಮನ್.
ಅಣ್ಣ ಆ ಕ್ಯಾಪ್ ತೆಗೀರಿ.
ಮಿಷಿನ್ ಪಿನ್ ಹಾಕಿದ್ವಿ, ಎಳ್ಕತ್ತಿದ್ದು ಅಂದ್ಬಿಟ್ಟು ಪಿನ್ ಹಾಕಿದ್ರೆ.
ಅಣ್ಣ ಫೋನ್ ಕಟ್ ಮಾಡಿ.
ಹಾಂ ಹಾಂ.
ಸೈಲೆಂಟ್ ಮಾಡಿ ಫೋನು, ಸೀರಿಯಸ್.
ಸರ್ಕೊಳ್ಳಿ ಅಣ್ಣ, ಬನ್ನಿ ಈ ಕಡೆ ಕೂತ್ಕೊಳ್ಳಿ. ಅಮ್ಮ ಇರ್ಲಿ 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 ಇರ್ಲಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ನೀವು.
ನಾನು ಕೊಡ್ಲಾ ಸರ್?
ಓಕೆ ಅಮ್ಮ, ಅಮ್ಮ ಮಾತಾಡಕ್ ಬರುತ್ತಾ?
ಸ್ವಲ್ಪ ಇಟ್ಕೋಬೇಕು ಹಿಂಗೆ ಚೇರ್.
ಹಾ, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು? ಅದು ಬರಲ್ವಾ
ಹೇಳ್ತಾ ಇದ್ದಾರೆ ಸರ್, ನರಸಮ್ಮ ಅಂತ.
ಸರ್? ಸ್ಟೇಷನ್ ಲೆಟರ್ ಕೊಡಿ. ಅದು ನರಸಮ್ಮನ?
ಸರಿ ಮಾಡು.
ಅಣ್ಣ ಫೋನ್ ಸೈಲೆಂಟ್ ಮಾಡಿ ಅಣ್ಣ.
ಇರಿ ಹಿಡ್ಕತೀನಿ.
ಇದು ಮಾಗಡಿಯವ್ರು ಕೊಟ್ಟಿರ್ತಕ್ಕಂಥ ಲೆಟರು. ಮಕ್ಕಳೆಲ್ಲಿ? ಮಕ್ಕಳೆಲ್ಲಿ ಇದಾರಾ? ಎಲ್ಲಿದ್ದಾರೆ? ಎಲ್ಲಿ? ಹಾಸ್ಟೆಲಲ್ಲ? ಹಾಸನ? ಇಲ್ಲಿ ನೋಡಿದ್ರೆ 4 ಮಕ್ಕಳು ಅಂತ ಹೇಳ್ತಾರೆ, ಸತ್ತೋಗಿದಾರೆ ಅಂತ ಹೇಳ್ತಾರೆ, ನಿಜನಾ? ಈಗ ಇವ್ರಿಗೆ ಪರಿಚಯಿಸ್ತಾರೆ ಯಾರು?
ಅದೇ ನಾವೇ ಅಕ್ಕಪಕ್ಕ
ಎಲ್ಲಿ ಪಕ್ಕ ಪಕ್ಕ ನೀವು?
ನಾವು ಇಲ್ಲಿ ಇವ್ರ ಅಂಗಡಿ ಇಟ್ಕೊಂಡು ಚೆನ್ನಾಗಿ ಬೇಲ್ಕೆರೆಯಲ್ಲಿ.
ಎಲ್ಲಿ? ಬೆಲ್ದ ಕೆರೆಯಲ್ಲಿ.
ಹಾಂ ಸರ್,
ಬ್ಯಾಲ್ ಕೆರೆನಾ ಬೆಲ್ದ ಕೆರೆನಾ?
ಬ್ಯಾಲ್ಕೆರೆ.
ಬ್ಯಾಲದ ಕೆರೆ. ಓಕೆ.
ಬ್ಯಾಲಕೆರೆ, ಹಾಂ.
ಹಾ, ಈ ಕಡೆ ಕೂರ್ಮ ಕೂರ್ಮ.
ಆ ಅಂಗಡಿ ಇಟ್ಕೊಂಡಿದ್ರು.
ಹಾ ಹೇಳಮ್ಮ.
ನಿಂತ್ಕೊಂಡು ಹೇಳ್ತೀನಿ.
ಏ ಪರವಾಗಿಲ್ಲ ಕೂರಮ್ಮ. ಹಾ ಅಣ್ಣ ಆಟೋ ಸ್ವಲ್ಪ ತೆಗೆದ್ಬಿಡು. ಹಾ ಹಾ
ಅದೇ ಸರ್ ಇದ್ರು ನಮ್ಗೆ ಹಿಂಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು, ಹಂಗಾಗಿ ಪರಿಚಯ ಆಗಿದ್ರು.
ಹಾ ಹಾ
ಪರಿಚಯ ಆಗಿ ನಂಬರೆಲ್ಲ ನಾವು ಹಿಂಗೆ ಇವಾಗ ಚೆನ್ನಾಗಿದ್ದಾಗ ನಾವು ಹೋಗ್ತಾ ಬರ್ತಾ ಇದ್ದಾಗ ಪಾಪ ಊಟ ಎಲ್ಲ ಹಾಕಿದ್ದಾರೆ ನಮಗೆ.
ಹಾ ಹಾ
ನಮಗೆಲ್ಲ ನಮ್ಗೆ ನೆನ್ಸ್ಕೋಬೇಕಲ್ವ ಸರ್. ಅದಕ್ಕೋಸ್ಕರ ನಾವೇನು ಮಾಡ್ದೋ, ಹಿಂಗೆ ಯಾರೋ ಹಿಂಗೆ ಅಕ್ಕಪಕ್ಕದವ್ರ ಹತ್ರ ಎಲ್ಲ ನಂಬರ್ ಇವು ಇದ್ರಲ್ಲಿ ಬುಕ್ಕಲ್ಲಿ ಬರ್ದು ಇಟ್ಕೊಂಡಿದ್ರಂತೆ.
ಹಾ ಹಾ ಹಾ
ಅವ್ರು ಫೋನ್ ಮಾಡಿ ಹೇಳಿದ್ಕೆ ನಾವು ಹೋಗಿದ್ದು ಸರ್.
ಅಷ್ಟೇ, ಬೇರೆ ಏನಿಲ್ಲ.
ಇನ್ನೇನು ಇಲ್ಲ ಸರ್, ನಮ್ಗೂ ಅವ್ರಿಗೂ ಏನು ಕಾಂಟ್ಯಾಕ್ಟು ಇಲ್ಲ, ಏನೂ ಇಲ್ಲ.
ಮತ್ತೆ ಅಂಗಡಿ ಏನಾಯ್ತು ಈಗ?
ಎಲ್ಲ ಹಿಂಗಾಯ್ತಲ್ಲ, ಏನೇನು ಮಾಡ್ಕೊಂಡ್ರು ಏನು ಯಾರು ನೋಡೋರೇ ಇಲ್ಲ ಸರ್. ಅವ್ರ ಮನೇಲಿ ಗಂಡ ಇಲ್ಲ, ಮಕ್ಳಿಲ್ಲ, ಮೊಮ್ಮಗಳಿದ್ರಂತೆ.
ಹಾ ಹಾ ಕಾಲು ಹೆಂಗ್ ಮುರಿದೋಯ್ತು?
ಅದೇನೋ
ಅದೇ ಮನೆದು ಇದು ಮಳೆ ಬಂದು ಬಿದ್ದಿ ಇದ್ರದು ಸರ್.
ನೀವು ಹಿಂದಕ್ಕೆ ಬನ್ನಿ ಸ್ವಲ್ಪ. ಆಚೆ ತೆಗಿರೋದು.
ಆ ಚೇರ್ ತೆಗಿರೋದು ಏನಕ್ಕೆ ಹಾಕಿದ್ದು? ಹಾಂ ಹಾಂ.
ಇಟ್ಟಿಗೆ ಕಲ್ಲು ಬಿದ್ದು ಏಟಾಗಿರೋದು ಸರ್, ಕಾಲ್ಗೆ ಅಂತೆ
ಹಂಗೆ ಬಿದ್ದೋಗಿ
ಹಾಂ, ಇಲ್ಲ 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 ಇಲ್ಲ.
ಬಿದ್ದು ಆಗಿರೋದು. ಹಾಂ ಹಾಂ, ಕಲ್ಲು ಬಿದ್ದು ಆ ಥರ ಆಗಿರೋದು.
ಕಾಲ್ ಮೇಲೆ ಕಲ್ ಬಿದ್ಬಿಡ್ತು.
ಅವಾಗ ನಮಗೆ ಫೋನ್ ಮಾಡಿ ಹೇಳಿದ್ದು ಸರ್.
ಮತ್ತೆ ಹೆಂಗಾದ್ರೆ ಈ ಅಮ್ಮ ಈಗ ಮನೆ ಇದೆ, ಅಂಗಡಿ ಇತ್ತು,
ಏನು ಇವಾಗಿಲ್ಲ ಸರ್, ಏನು ಇಲ್ಲ.
ಏನಾಯ್ತು?
ಥರ ಎಲ್ಲ ಇಟ್ಟಿರಲ್ಲ,
ಗೊತ್ತಿಲ್ಲ ಸರ್,
ಹಾ,
ನಮಗೂ ಏನು ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ಹಾ, ಅಲ್ಲ ಇವೆಲ್ಲ ಗೊತ್ತಿಲ್ಲದೇ ಪೊಲೀಸ್ನವ್ರು ಲೆಟರ್ ಕೊಡಲ್ಲ.
ನಾವು ಇಲ್ಲ ಸರ್, ಎಲ್ಲ ಈ ವಿಚಾರಿಸ್ಬಿಟ್ಟೆ ಹೇಳಿ ನಿಮ್ಮ ಫೋನ್ ಮಾಡಿದ್ದೆ ಸರ್ ನಮ್ಮ ನಂಬರಿಂದಾನೆ.
ಹೌದು ಹೌದು ಹೌದು.
ಅವ್ರು ಇವಾಗೂ ನಂಬರ್ ಕೊಟ್ಟಿದ್ದಾರೆ.
ಹಾ
ಸೇವ್ ಅವರೇ ಪಾಪ ಸೇವ್ ಮಾಡಿಕೊಟ್ರು. ಅಲ್ಲಿ ಹೋಗಮ್ಮ ಹೇಳಿದ್ದೀನಿ ನಾನು ಹೋಗಿ ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರ್ ನಂಬರ್ ಬರ್ದಿದ್ದಾರೆ ನೋಡಿ ಸರ್.
ಹಾ ಹಾ.
ಇಲ್ಲಿ ಹಿಂದೆಗಡೆ ಬರ್ದಿದ್ದಾರೆ. ಎಲ್ಲ ನಂಬರ್ ಬರ್ಕೊಟ್ಟು ಇದು ಮಾಡಿದ್ದು. ಇದೊಂದು ಇದು ಮಾಡಿಕೊಟ್ಬಿಡಿ ಸರ್, ನಿಮಗೆ ಇದಾಗುತ್ತೆ. ಬೇಕಾದ್ರೆ ಕಾಲು ಬೇಕಾದ್ರೆ ಬಿಟ್ಬಿಡಿ.
ಅಲ್ಲಲ್ಲ, ಖಾಲಿ ಬಿದ್ದಲ್ಲಮ್ಮ, ನಾನು ಹೇಳ್ತಾ ಇರೋದು ಕೇಳಿ.
ಇಲ್ಲ ಸರ್, ಯಾಕಂದರೆ
ಈಗ ನಾನು ಈ ಒಂದು ಹೇಳ್ತೀನಿ ಕೇಳಿ, ಸುಳ್ಳು ಹೇಳಿ ಕರ್ಕೊಂಬಂದ್ ಸೇರ್ಸೋರು ಜಾಸ್ತಿ ಅನ್ನೋ ಕಾರಣಕ್ಕೆ
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ.
ಇಲ್ಲ ಇಲ್ಲ ಸರ್, ಆ ಥರ ಇಲ್ಲ.
ಅಲ್ಲೆಲ್ಲ ಹೇಳ್ತಾರೆ.
ಹಾಂ ಗೊತ್ತಾಯ್ತು ಸರ್,
ನಿಜವಾಗ್ಲೂ ಯಾರು ಹಸು ಇದೆ ಅವ್ರಿಗೆ ಸಿಗ್ಲಿ ಊಟನ.
ಕರೆಕ್ಟು ಸರ್, ನಿಜ ಸರ್, ನೀವು ಹೇಳೋದು ಸತ್ಯ.
ಈಗ ಈ ಅಜ್ಜಿ ಅಂಗಡಿ ಇತ್ತು ಅಂತಾರೆ, ಮನೆ ಇತ್ತು ಅಂತಾರೆ, ನಾಳೆ ಬೆಳಗ್ಗೆ ಅದೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀವೇ ಜವಾಬ್ದಾರ ಆಗ್ತೀರಾ ಅಷ್ಟೇ.
ಹಾಂ, ನಾವೇ ಜವಾಬ್ದಾರಿ ಸರ್.
ಆಯಿತು ಸರ್, ಆಯಿತು ಸರ್, ನಾವು ಹಾಕ್ತೀವಿ. ನಮ್ಮ ನಂಬರೆಲ್ಲ ಕೊಟ್ಟಿದ್ದೀವಿ, ನಂಬರು ಕೊಡ್ತೀವಿ ನಾವು.
ಓಕೆ ಓಕೆ.
ಆಯ್ತು ಸರ್, ನಾವು ಇರೋದು ಹೇಳ್ತೀವಿ ಸರ್.
ಅಡ್ರೆಸ್ ಐತೆ, ನಂಬರ್ ಐತೆ, ಎಲ್ಲ ಐತೆ ಸರ್ ಅದರಲ್ಲಿ.
ನೀವು ಯಾವಾಗ ಫೋನ್ ಮಾಡಿದ್ರು ನಾವು ಬರ್ತೀವಿ ಸರ್.
ನೋಡಿ ಈ ತರ ಈಗ ನೋಡಿ, ಈ ಒಮ್ಮನ್ನ ಊಟ ಹಾಕಿ ಸಾಕದ ಅಥವಾ ಹಾಸ್ಪಿಟ್ಲ್ ತೋರ್ಸದ? ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಈಗ ಕರ್ಕೊಂಬಂದ್ಬಿಟ್ಟಿದೀರಾ, ಬೇಡ ಅಂತ ವಾಪಸ್ ಕಳ್ಸಕ್ಕೂ ಆಗಲ್ಲ.
ಹೌದು
ನೋಡಿ ಈ ಒಮ್ಮೆಗೆ ಖಾಲಿ ಇಲ್ಲ ನೋಡಿ, ಆಲ್ರೆಡಿ ಅರ್ಧ ತ್ರಾಣ ಹೋಗ್ಬಿಟ್ಟಿದೆ ಪಾಪ ಅಜ್ಜಿಗೆ. ಹಾ ಅಮ್ಮ ಊಟ ಮಾಡಲ್ವಮ್ಮ?
ನಾವು ನಾವು
ಅಮ್ಮ ಊಟ ಮಾಡ್ತಾ ಇಲ್ವಾ?
ಊಟ ಎಲ್ಲ ಮಾಡ್ತಾರಂತೆ ಸರ್.
ಹಾ
ಅಕ್ಕಪಕ್ಕದವರೆಲ್ಲ ಹೇಳಿದ್ರು ಊಟ ಎಲ್ಲ ಮಾಡ್ತಾರಂತೆ. ಕೊಟ್ಟು ಊಟ ಏನಾದರೂ ಕೊಟ್ಟರೆ ಅವರೇ ಹಿಡ್ಕೊಂಡು ತಿನ್ನೋದು, ಮತ್ತು ಗಂಜಿ ಕುಡಿಯೋದು, ಕಾಫಿ ಕುಡಿಯೋದು ಎಲ್ಲ ಮಾಡ್ತಾರಂತೆ ಸರ್.
ಹಾ ತಳಿ ಸರ್, ಆಯ್ತು ಇರ್ಲಿ ಬಿಡಿ, ಹೋಗಿ ದೇವ್ರೊಳ್ಳೇದ್ ಮಾಡ್ಲಿ ಆಯ್ತಾ. ನೋಡಿ
ಯಾಕಂದರೆ ನಮ್ಮ ತಾಯಿದಿರಿದ್ರೆ ನಾವು ನೋಡ್ತಾ ಇರ್ಲಿಲ್ವ ಸರ್. ನಮಗೂ ಇವಾಗ ನಾವು ಸ್ವಲ್ಪ ಬಡವರೇ, ನಾವು ಕೂಲಿ ಕೆಲಸ ಮಾಡ್ಕೋಬೇಕು, ನಮಗೂ ಹೆಣ್ಮಕ್ಳಿದೆ.
ಅಲ್ಲಲ್ಲ, ನಿಯತ್ತಾಗಿ ತಂದು ಸೇರಿಸಿದ್ರೆ ಗುಡ್ will.
ಇಲ್ಲ ಸರ್, ನಿಜವಾಗ್ಲೂ ಸರ್,
ನಾನು ಹೇಳ್ತಾರೆ ಈಗ ಅಲ್ಲೆಲ್ಲೂ ಇದಾಗೋದು ಬೇಡ.
ಕರೆಕ್ಟ್ ಸರ್,
ನಾಳೆ ಬೆಳಗ್ಗೆ ಅದು ಮಿಸ್ಯೂಸ್ ಆಗಬಾರ್ದು.
ಕರೆಕ್ಟ್ ಸರ್, ನಿಜ ಸರ್, ನೀವು ಹೇಳೋದು ಸರ್
ಇದು ಒಳ್ಳೇದಕ್ಕೆ ಆದ್ರೆ ತೊಂದರೆ ಇಲ್ಲ, ಆರಾಮಾಗಿ.
ಹೌದು ಸರ್. ಹಾಂ,
ಈಗ ದೊಡ್ಡವ್ರೊಂದು ಮಾತಾಡ್ತಾರೆ, ನಮಗೆ ಅನ್ನ ಹಾಕಕ್ಕೆ ಶಕ್ತಿ ಇಲ್ಲ, ಅನ್ನ ಹಾಕೋರ ಮನೆಯವ್ರು ತೋರಿಸಂತ. ಬಟ್ ಅದನ್ನ
ತೋರಿಸು ಅಂತ.
ಕರೆಕ್ಟು ಸರ್, ನಿಜ.
ಮಿಸ್ಯೂಸ್ ಮಾಡ್ಕೊಳ್ಳೋದು ಬೇಡ.
ಇಲ್ಲ ಇಲ್ಲ
ಆಯ್ತು ಸರ್, ಆಯಿತು ಸರ್.
ಹಾ ಓಕೆಮ್ಮ, ಹೋಗ್ಬನ್ನಿ, ದೇವ್ರೊಳ್ಳೇದು ಮಾಡ್ಲಿ.
ಇಲ್ಲಿ ನಿಮ್ಮ ಹೆಸರು ನಂಬರ್ ಎಲ್ಲ
ಹಾ
ಹ್ಞೂ,
ಸೈನ್ ಮಾಡಬೇಕಾ ಸರ್?
ಇದರಲ್ಲಿ ಇದೆಯಾ?
ಹಾಂ ಇದೆ ಇದೆ, ಎಲ್ಲ ಇದೆ, ನಂಬರ್ ಎಲ್ಲ ಇದೆ.
ಹಾಂ, ಐತೆ ಐತೆ, ಫುಲ್ ಎಲ್ಲ ಐತೆ. ಫೋನ್ ನಂಬರ್ ಐತೆ, ಅಡ್ರೆಸ್ ಐತೆ.
ಫೋನ್ ನಂಬರು ಆ್ಯಡ್ ಮಾಡೋದು ಪೇಷಂಟ್ ಎಲ್ಲ ಮಾಡಿದ್ದಾರೆ.
ಅಮರು, ಅಮರ್,
ಸ್ಟೇಷನ್ ಇದು.
ಇಲ್ಲ ಇಲ್ಲ, ಇವ್ರ ನಂಬರ್
ನನ್ನ ನಂಬರು ಅದೇ ಇಲ್ಲಿ ಹೇಳದ್ನಲ್ಲ ನಿಮಗೆ, ಅದು ಆ ನಂಬರು.
ಎಲ್ಲ ನಮ್ಮದು ತಗೊಳ್ಳಿ,
ಒಂದು ನಿಮಿಷ
ಕೂತ್ಕೊಳ್ಳಿ.
ಕುತ್ಕೊಳ್ಳಿ.
ಓಪನ್ ಕರೋ, ದೇವ್ರ ಒಳ್ಳೇದು ಮಾಡ್ಲಿ ಅಷ್ಟೇ.
ನನ್ನ ಹೆಸರು ಹೇಳ ಕೋಮಲ.
ಅಮ್ಮ ಅಮ್ಮ ಇಲ್ಲಿ ನೋಡಿ.